ಶಂಕರಪಳ್ಳಿಯಲ್ಲಿ ವೆಣ್ಣಿಲ ಅಂದ್ರೆ ಎಲ್ಲರಿಗೂ ತುಂಬಾ ಇಷ್ಟ. ಎಲ್ಲರೂ ವೆಣ್ಣಿಲನ್ ಜೊತೆ ಬಂದೇ ಅವರ ಅಭಿಪ್ರಾಯವನ್ನು ಹೇಳಿಕೊಂಡು ಪರಿಹಾರ ಕೇಳ್ತಾ ಇದ್ರು. ಹೊರಗಡೆ ಅಷ್ಟೊಂದು ಒಳ್ಳೆಯವಳಾಗಿರುವ ವೆಣ್ಣಿಲ ಮನೆಯಲ್ಲಿ ಮಾತ್ರ ತುಂಬಾ ಕೋಪಿಷ್ಟಿ. ತನ್ನ ಗಂಡ ಏನಾದ್ರೂ ತಪ್ಪು ಮಾಡಿದ್ರೆ ಅವಳು ತುಂಬಾ ಕೋಪ ಪಡ್ತಿದ್ಲು. ಆಗಿರುವವಳ ಮನೆಗೆ ಸಿಟಿಯಿಂದ ಅವಳ ತಂಗಿ ಹಾಸಿನಿ ಬಂದ್ಲು. ಅಕ್ಕ, ಹೇಗಿದ್ದೀಯಕ್ಕ? ಚೆನ್ನಾಗಿದ್ದೀಯಾ? ಭಾವ ಚೆನ್ನಾಗಿದ್ದಾರಾ? ಆ, ಚೆನ್ನಾಗಿದ್ದೀನಿ ಕಣೆ. ಹೌದು, ನೀನೇನು ಈಗಿದೀಯಾ? ತುಂಬಾ ಸಣ್ಣ ಆಗಿದೀಯಾ? ನಿನ್ನ ಬಟ್ಟೆ ಗಿಟ್ಟೆ ಎಲ್ಲ ಬದ್ಲಾಗ್ಬಿಟ್ಟಿದೆ. ಪರಿಸ್ಥಿತಿಗೆ ತಕ್ಕಂಗೆ ಜನರು ಬದಲಾಗುವ ಹಾಗೆ ನಮ್ಮ ಸ್ಟೇಟಸ್ಸಿಗೆ ತಕ್ಕಂಗೆ ನಾವು ಕೂಡ ಬದಲಾಗ್ಬೇಕಲ್ವಾ? ಆಹಾ, ಮತ್ತೆ ಆರಂಭಿಸ್ಬಿಟ್ಟ ನಿನ್ ಮಾತ್ನ. ಸರಿ, ಅಷ್ಟು ದೂರದಿಂದ ಬಂದಿದೀಯಾ, ಹೋಗಿ ವಿಶ್ರಾಂತಿ ತಗೋ. ಅದು ನಿನ್ ಭಾವ ಕೂಡ ಬಂದ್ರು ನೋಡು. ಹೀಗೆ ವೆಣ್ಣಿಲ ಬರ್ತಾ ಇರುವ ತನ್ನ ಗಂಡನಾದ ರಾಂಬಾಬು ಬಗ್ಗೆ ಹೇಳುವಾಗ ಹಾಸಿನಿ ತಕ್ಷಣ ಭಾವನ ಕೈ ಹಿಡ್ಕೊಂಡ್ಲು. ಭಾವಾ, ಚೆನ್ನಾಗಿದ್ದೀರಾ? ಏನು ನಿಮ್ ಬಣ್ಣ ಎಲ್ಲ ಬದಲಾದ ರೀತಿ ಇದೆ? ನಿನ್ನ ಅಕ್ಕ ಮಾಡಿಕೊಡುವ ಅಡಿಗೆ ತಿಂದು ತಿಂದು ಈ ರೀತಿ ಆಗಿದ್ದೀನಿ. ಸರಿ, ನೀನು ಇವಾಗಷ್ಟೇ ತಾನೇ ಬಂದೆ, ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋ, ಸಂಜೆ ಕೂತು ಮಾತಾಡೋಣ. ಓಕೆ ಬಾವಾ. ಹೀಗೆ ಅವಳ ಭಾವನ್ ಜೊತೆ ಮಾತನಾಡಿದ ನಂತರ ಅಲ್ಲಿಂದ ರೂಮಿಗೆ ವಿಶ್ರಾಂತಿ ತಗೊಳ್ಳಲು ಹೋದ್ಲು. ರಾಂಬಾಬು ಹಾಸಿನಿ ಜೊತೆ ಹಾಗೆ ಮಾತನಾಡಿದ್ದನ್ನು ನೋಡಿ ವೆಣ್ಣಿಲನಿಗೆ ಸಹಿಸಲು ಸಾಧ್ಯವಾಗಲಿಲ್ಲ. ಆಗ ಅವಳು ರಾಂಬಾಬುವನ್ನು ಕೋಪದಿಂದ, ನನ್ ತಂಗಿ ಜೊತೆ ಮಾತಾಡುವಾಗ ಸ್ವಲ್ಪ ದೂರದಿಂದ ಮಾತಾಡ್ಬೇಕು ಅಂತ ನಿಮ್ಗೆ ಅಷ್ಟು ಕೂಡ ಗೊತ್ತಾಗಲ್ವಾ? ಅವಳಂತೂ ಕೈ ಹಿಡ್ಕೋತಾಳೆ, ನೀವು ಹಾಗೆ ನಿಂತಿರ್ತೀರಾ? ಕೈ ಹಿಡ್ಕೊಂಡ್ ನಿಂತ್ಕೊಂಡ್ ಮಾತಾಡ್ತಾ ಇದ್ದಿದ್ದು ನಿನ್ ತಂಗಿ ತಾನೇ, ನಾನೇನ್ ಮಾಡೋದು? ಅವಳು ಸಿಟಿಯಲ್ಲಿ ಬೆಳೆದವಳು, ಸಿಟಿಯಲ್ಲಿರುವವರೆಲ್ಲ ಹೀಗೆ ತಾನೇ ನಡ್ಕೊಳ್ತಾರೆ, ಅಷ್ಟು ಗೊತ್ತಾಗಲ್ವಾ? ಇಲ್ ನೋಡಿ, ಅವಳೇನೋ ಚಿಕ್ಕ ಹುಡುಗಿ ಹಾಗೇನೆ ಮಾತಾಡ್ತಾಳೆ, ನೀವಾದ್ರೂ ಸ್ವಲ್ಪ ನೋಡ್ಕೊಂಡ್ ಮಾತಾಡ್ಬೇಕು ಸರಿನಾ? ಏನೇ, ಇದು ಊರಲ್ಲ, ಇದು ಮನೆ ಕಣೆ. ಮನೆಯಲ್ಲಿ ಕೂಡ ಸ್ವಂತದವ್ರ ಜೊತೆ ನಿಂತ್ಕೊಂಡು ಪ್ರೀತಿಯಿಂದ ಸಂತೋಷದಿಂದ ಮಾತಾಡ್ಬಾರ್ದಾ? ಪ್ರತಿಯೊಂದಕ್ಕೂ ಅನುಮಾನ ಪಡೋವಳು ನೀನೇ ಕಣೆ. ಇದು ನನಗೆ ಅನುಮಾನ ಅಲ್ಲ, ನನ್ನ ಕುಟುಂಬಕ್ಕೆ ನಾನು ಹಾಕಿಕೊಂಡಿರುವ ಭದ್ರತೆ. ಎಲ್ಲ ನನ್ ಕರ್ಮ ಕಣೆ, ನನ್ ಕರ್ಮ. ಆಗ ರಾಂಬಾಬು ಕೂಡ ಏನು ಮಾತನಾಡಲಾಗದೆ ಒಳಗೆ ಹೋದ. ಮರುದಿನ ಪಕ್ಕದ ಮನೆ ಪದ್ಮ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಆ ಕಡೆ ಬಂದ್ಲು. ಅವಳನ್ನು ನೋಡಿದಂತಹ ವೆಣ್ಣಿಲ, ಏನೇ ಪದ್ಮ, ಎಲ್ಲೋ ಹೊರಟಿರುವ ಹಾಗಿದೆ, ಏನೋ ಶುಭ ಕಾರ್ಯ ಅನ್ಕೋತೀನಿ. ಆ ಹೌದು ವೆಣ್ಣಿಲ, ನಮ್ಮ ಊರಲ್ಲೇ ಶುಭ ಕಾರ್ಯ. ಆ ನಾಲ್ಕನೇ ಬೀದಿಯಲ್ಲಿರುವ ಪದ್ಮಮ್ಮ ಇದ್ದಾರೆ ಅಲ್ವಾ, ಅವರ ಸೊಸೆಗೆ ಸೀಮಂತ, ಅದಕ್ಕೇನೆ ಕರ್ದಿದ್ದಾರೆ. ಎಲ್ಲರನ್ನ ಕರ್ದಿದಾರಾ? ಮತ್ತೆ ನನ್ನ ಕರ್ದಿಲ್ಲ? ನಾನೀಗೆ ಹೇಳ್ತಾ ಇದ್ದೀನಿ ಅಂತ ನೀನೇನ್ ಬೇಜಾರ್ ಮಾಡ್ಬೇಡ ಕಣೆ. ಮದ್ವೆಯಾಗಿ ಇಷ್ಟು ವರ್ಷ ಆದ್ರೂ ನಿನಗೆ ಮಕ್ಳಿಲ್ಲ ಅಲ್ವಾ, ಅದಕ್ಕೆ ನಿನ್ನ ಕರ್ದಿಲ್ಲ ಅನ್ಕೋತೀನಿ. ಈ ಊರಿನವರು ಸಲಹೆ ಕೇಳಲಿಕ್ಕೆ ಏನಾದ್ರೂ ಐಡಿಯಾ ಹೇಳಲಿಕ್ಕೆ ಮಾತ್ರ ನಿನ್ನ ಕರೀತಾರೆ, ಅದಕ್ಕೆ ಮಾತ್ರ ಲಾಯಕ್ ನೀನು. ಇಂಥ ಫಂಕ್ಷನ್ಗೆಲ್ಲ ಬರ್ಲಿಕ್ಕೆ ಲಾಯಕ್ಕಿಲ್ಲ.
ಹೀಗೆ ಪದ್ಮ ಹೇಳಿದಾಗ ವೆಣ್ಣಿಲನಿಂದ ಆ ಮಾತನ್ನು ಸಹಿಸಲು ಸಾಧ್ಯವಾಗಲಿಲ್ಲ. ಯಾವಾಗ್ಲೂ ಚುರುಕಾಗಿ ಮಾತನಾಡುವ ವೆಣ್ಣಿಲ ಪದ್ಮ ಆ ಮಾತನ್ನು ಹೇಳಿದ್ರಿಂದ ಏನೋ ಮಾತನಾಡದೆ ಅಂದಿನಿಂದ ಏನೋ ಕಳೆದುಕೊಂಡವಳ ಹಾಗೇನೇ ಇರ್ತಾ ಇದ್ಲು. ಆವಾಗ್ಲೇ ಹಾಸಿನಿ ತನ್ನ ಭಾವನನ್ನು ಕರೆದು ಈ ರೀತಿ ಕೇಳಿದ್ಲು. ಬಾವಾ ಬಾವಾ, ನನ್ನ ಒಂದ್ಸಲ ನದಿ ಹತ್ರ ಕರ್ಕೊಂಡೋಗ್ತೀರಾ? ಅಲ್ಲೆಲ್ಲ ಹೋಗಿ ತುಂಬಾ ದಿನಗಳಾಯ್ತಲ್ಲ, ನೋಡ್ಬೇಕು ಅಂತ ಆಸೆ ಆಗ್ತಾ ಇದೆ. ಸರಿ ಕಣಮ್ಮ, ನಿನಗೆ ನದಿ ಮಾತ್ರ ಏನು, ಹೊಲ ಗದ್ದೆ ತೆಂಗಿನ ತೋಟ ಹೂ ತೋಟ ಅಂತ ಈ ಊರಲ್ಲಿ ತುಂಬಾ ಇದೆ. ಬಾ, ನಾನೇ ಕರ್ಕೊಂಡೋಗ್ತೀನಿ. ಹೌದಾ ಬಾವಾ? ಹಾಗಾದ್ರೆ ನಾನು ಬೇಗ ರೆಡಿಯಾಗಿ ಬರ್ತೀನಿ, ಒಂದ್ ನಿಮಿಷದಲ್ಲಿ ಬಂದ್ಬಿಡ್ತೀನಿ. ಸರಿ, ಬೇಗ ಬಾ. ಸಾಕು, ನೀವಿಬ್ರು ಸುಮ್ನೆ ಇರ್ತೀರಾ? ಏನು ನಿಮ್ಮಿಬ್ರಿಗೆ ಇವಾಗಷ್ಟೇ ಹೊಸದಾಗಿ ಮದ್ವೆ ಆಗಿದ್ಯಾ ಊರೆಲ್ಲ ಸುತ್ತಾಡ್ಕೊಂಡ್ ಬರ್ಲಿಕ್ಕೆ? ಏನೇ ನೀನ್ ನನ್ ಜೊತೆ ಇರ್ಲಿಕ್ಕೆ ಬಂದ, ಸುತ್ತಾಡ್ಲಿಕ್ಕೆ ಬಂದ? ಅದಲ್ಲಕ್ಕ. ಛೀ, ಏನು ಮಾತಾಡ್ಬೇಡ, ಬಾಯಿ ಮುಚ್ಚು. ರೀ, ಅವಳೇನು ಚಿಕ್ಕ ಹುಡುಗಿ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ನೀವು ಇಷ್ಟು ದೊಡ್ಡದಾಗಿ ಬೆಳ್ದಿದ್ದೀರಲ್ವಾ, ನಿಮಗೆ ಸ್ವಲ್ಪ ಆದ್ರೂ ಬುದ್ಧಿ ಇಲ್ವಾ? ವಯಸ್ಸಿಗೆ ಬಂದ ಹುಡುಗಿನ ಜೊತೆ ಕರ್ಕೊಂಡು ಆ ಕಡೆ ಈ ಕಡೆ ಸುತ್ತಾಡಿದ್ರೆ ಊರಿನವರಾದ್ರೂ ಏನ್ ಹೇಳ್ತಾರೆ? ವೆಣ್ಣಿಲ ಹಾಗೆ ಹೇಳಿದಾಗ ಹಾಸಿನಿ ಏನು ಮಾತನಾಡದೆ ರೂಮೊಳಗೆ ಹೊರಟು ಹೋದ್ಲು. ರಾಂಬಾಬು ಕೂಡ ಏನು ಮಾಡಲು ಸಾಧ್ಯವಾಗದೆ ಹೊರಗಡೆ ಹೊರಟೋದ. ಸ್ವಲ್ಪ ಸಮಯದ ನಂತರ ಬ್ಯಾಗ್ ತಗೊಂಡು ಹಾಸಿನಿ ಅಕ್ಕನ ಮನೆಯಿಂದ ಹೊರಟ್ಲು. ಅಕ್ಕ, ನಾನಿನ್ನು ಹೊರಡ್ತೀನಿ, ನೀನು ಹುಷಾರಾಗಿರು. ನಾನು ಹುಷಾರಾಗಿರೋದೆಲ್ಲ ಸರಿ, ಇನ್ನೊಂದ್ಸಲ ನೀನು ಇಲ್ಲಿಗೆ ಬರೋಷ್ಟ್ರಲ್ಲಿ ನಿನಗೆ ಒಂದು ಒಳ್ಳೆ ಸಂಬಂಧನ ನೋಡ್ತೀನಿ. ನಾನ್ ನೋಡೋ ಸಂಬಂಧ ಒಳ್ಳೆ ಹುಡುಗನೇ, ನೀನು ಮದ್ವೆ ಆಗ್ಬೇಕು. ನನ್ ಮನ್ಸಿಗೆ ಕೂಡ ಇಷ್ಟ ಆಗ್ಬೇಕಲ್ಲ ಅಕ್ಕ. ನನ್ ಮನ್ಸಿಗೆ ಇಷ್ಟ ಆದ ಹುಡುಗನನ್ನು ನೋಡಿದ್ರೆ ಮದ್ವೆ ಆಗ್ತೀನಿ. ನಿನ್ ಮನ್ಸಿಗೆ ಇಷ್ಟವಾಗುವ ಹುಡುಗ ಅಂದ್ರೆ ಹೇಗಿರ್ಬೇಕೇ? ಹೇಗಿರ್ಬೇಕು ಅಂದ್ರೆ ಹ್ಮ್ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಅಸಲು ಭಾವನಂಗೆನೇ ಇರ್ಬೇಕು. ಹಾಗೆ ಅಂತ ನಾಚಿಕೆ ಪಟ್ಕೊಂಡು ತಲೆಯನ್ನು ತಗ್ಸಿದ್ಲು. ತಂಗಿಯ ಮಾತನ್ನು ಕೇಳಿ ತಂಗಿ ಮೇಲೆ ಕೋಪ ಬಂತು. ಆದ್ರೂ ಕೂಡ ಮೌನವಾಗಿದ್ಲು. ಅಷ್ಟರಲ್ಲಿ ರಾಂಬಾಬು ಅಲ್ಲಿಗೆ ಬಂದ. ಏನಮ್ಮ ಹಾಸಿನಿ, ನಿನ್ನ ಅಕ್ಕನ್ ಮಾತು ಕೇಳಿ ನಾಚಿಕೆ ಪಟ್ಕೊಂಡು ತಲೆ ತಗ್ಗಿಸಿ ನಿಂತಿದೀಯಾ? ಮುಂದಿನ ಸಲ ಬರುವಾಗ ಈ ಭಾವನಿಗೋಸ್ಕರ ಏನಾದ್ರೂ ತರ್ಬೇಕು, ಖಾಲಿ ಕೈಯಿಂದ ಬರ್ಬಾರ್ದು. ಬಾವಾ, ನಿಮ್ಗೋಸ್ಕರ ನಾನೋಗಿ ಏನಾದ್ರೂ ತರ್ಬೇಕಾ? ಯಾಕೆ, ನಾನ್ ಬಂದಿದ್ದು ಸಾಕಾಗಲ್ವಾ? ಆ, ಈ ಮಾತಿಗೇನು ಕಡಿಮೆ ಇಲ್ಲ. ಹೀಗೆ ರಾಂಬಾಬು ಹಾಸಿನಿ ಜೊತೆ ಇಷ್ಟು ಫ್ರೀಯಾಗಿ ಮಾತಾಡೋದ್ನ ನೋಡಿ ವೆಣ್ಣಿಲನಿಗೆ ಸಹಿಸಲು ಸಾಧ್ಯವಾಗಲಿಲ್ಲ. ವೆಣ್ಣಿಲನ ನೋಡಿ ರಾಂಬಾಬು ಮಾತನಾಡುವುದನ್ನು ನಿಲ್ಲಿಸಿದ. ಆಗ ವೆಣ್ಣಿಲ ಕೋಪದಿಂದ, ಇಲ್ ನೋಡೆ, ಇನ್ ಮುಂದೆ ನೀನು ಈ ಊರಿಗೆ ಬರ್ಲೇಬೇಡ, ಮದುವೆ ನಿಶ್ಚಿತಾರ್ಥ ಎಲ್ಲ ಆದ್ಮೇಲೆ ಬಾ, ಸರಿಯಾ? ಏನಾದ್ರೆ ಅವಸರ ಇದ್ರೆ ನಾನೇ ನಿನ್ನ ನೋಡ್ಲಿಕ್ಕೆ ಬರ್ತೀನಿ. ಅದೇನಕ್ಕ ಹಾಗೆ ಹೇಳ್ತಾ ಇದ್ದೀಯಾ? ಇವಾಗ ಏನಾಯ್ತಂತ? ಟೈಮ್ ಆಗ್ತಾ ಇದೆ, ಇನ್ನು ಹೊರಡ್ತೀಯಾ? ಹೀಗೆ ತಂಗಿನ ಮನೆಯಿಂದ ಕಳಿಸಿದ್ಲು. ಸಂಜೆ ಆಗುವ ಸಮಯಕ್ಕೆ ರಾಂಬಾಬು ಕೆಲ್ಸವನ್ನು ಮುಗಿಸಿಕೊಂಡು ಮನೆಗೆ ಬಂದ. ವೆಣ್ಣಿಲಾ, ನಾನು ಸ್ನಾನ ಮಾಡ್ಕೊಂಡ್ ಬರ್ತೀನಿ, ತುಂಬಾ ಹಸಿವಾಗ್ತಾ ಇದೆ, ಬೇಗ ಅಡಿಗೆ ಮಾಡಿ ಬಡಿಸು, ಒಂದ್ ಊಟ ಮಾಡಿ ಮಲ್ಕೋತೀನಿ. ಅದೇನು ಅಷ್ಟು ಹಸಿವು?
ಹೊಟ್ಟೆ ಖಾಲಿಯಾಗಿದೆ, ಅದಕ್ಕೆ ಹಸಿವಾಗ್ತಿದೆ ಅಷ್ಟೇ. ಹಾಸಿನಿ ಇರುವಾಗ ಇಷ್ಟೊಂದು ಹಸಿವಾಗ್ತಾ ಇರ್ಲಿಲ್ಲ, ಇವತ್ತೇನೋ ಇಷ್ಟೊಂದು ಹಸಿವು? ಹೌದು, ಅವ್ರ ಜೊತೆ ಅಷ್ಟೊಂದು ಸಲೀಸಾಗಿ ಮಾತಾಡ್ತಾ ಇದ್ದೀರಲ್ಲ, ಏನ್ ವಿಷಯ? ನನಗೆ ಗೊತ್ತಿಲ್ಲದೆ ನೀವಿಬ್ರು ಎಲ್ಲಾದ್ರೂ ನೋಡ್ಕೋತಾ ಇದ್ದೀರಾ? ಏನೇ ಈ ರೀತಿ ಮಾತಾಡ್ತಾ ಇದ್ದೀಯಾ? ಹೀಗೆ ಮಾತಾಡ್ಲಿಕ್ಕೆ ನಿನಗೆ ಮನ್ಸಾದ್ರೂ ಹೇಗೆ ಬರುತ್ತೆ? ನಾನ್ ಸಾಧಾರಣವಾಗಿ ಮಾತಾಡ್ದೆ ಅಷ್ಟೇ. ಇಲ್ ನೋಡಿ, ಅವಳು ಕೂಡ ನಿಮ್ ಜೊತೆ ಎಷ್ಟೊಂದು ಫ್ರೀಯಾಗಿ ಮಾತಾಡ್ತಾಳೆ. ಅವಳು ಬಂದ್ರೆ ನಿಮಗೂ ಕೂಡ ತುಂಬಾ ಖುಷಿ. ಅದಕ್ಕೆ ಕೇಳ್ತಾ ಇದ್ದೀನಿ, ನನಗ್ ಗೊತ್ತಿಲ್ಲದೆ ನೀವು ಎಲ್ಲಾದ್ರೂ ನೋಡ್ಕೊಂಡ್ ಮಾತಾಡ್ತಾ ಇದ್ದೀರಾ ಅಂತ. ಅಯ್ಯೋ ಅಯ್ಯೋ ದೇವ್ರೇ, ಅಲ್ಲ ಕಣೆ, ಈ ರೀತಿ ಹೆಂಗಸ್ರ ಮೇಲೆ ನಾವು ಸಂದೇಹ ಪಟ್ರೆ ಹೆಂಗಸ್ರೆಲ್ಲ ನೀವು ಸುಮ್ನೆ ಇರ್ತೀರಾ? ಏನೋ ನಮ್ ಮೇಲೆ ಕಂಪ್ಲೇಂಟ್ ಕೊಡುವ ರೀತಿ ಎಲ್ಲೆಲ್ಲೋ ಹೋಗ್ತೀರಾ. ಅದೇ ಕೆಲ್ಸನ ಹೆಂಗಸ್ರು ನೀವು ಮಾಡಿದ್ರೆ ನಾವು ಬಾಯಿ ಮುಚ್ಕೊಂಡು ಸುಮ್ನೆ ಇರ್ಬೇಕು. ಆ ರೀತಿ ಕೆಲ್ಸ ಮಾಡೋನ್ ನಾನಲ್ಲ. ಇವಾಗ ಸುಮ್ನೆ ಇದ್ದೀನಿ, ಏನಾದ್ರೂ ನಡೆದ್ರೆ ನಾನ್ ಸುಮ್ನೆ ಇರೋದಿಲ್ಲ ಅಷ್ಟೇ. ಮತ್ತೆ ಅಲ್ಲ ಕಣೆ, ನನ್ ಜೊತೆ ಯಾವಾಗ್ಲಾದ್ರೂ ಒಂದಿನ ಸಂತೋಷವಾಗಿ ಮಾತಾಡಿರ್ತೀಯ ನೀನು? ಯಾವಾಗ ನೋಡಿದ್ರು ನನ್ನ ಕೋಪದಿಂದ ನೋಡ್ಕೊಂಡು ನನ್ ಜೊತೆ ಜಗಳ ಮಾಡೋದೊಂದೇ ನಿನ್ ಕೆಲ್ಸ. ಅಲ್ಲ, ಗಂಡ ಮನೆಗ್ ಬರ್ತಾನೆ ಪ್ರೀತಿಯಿಂದ ಮಾತಾಡೋಣ ಅಂದ್ರ ಒಂದಿನ ಆದ್ರೂ ನನ್ ಜೊತೆ ಮಾತಾಡಿದೀಯಾ? ಸಾಕು ನಿಲ್ಸ್ರಿ, ನಾನೇನೋ ಮಾತಾಡ್ತಿದ್ದೀನಿ, ನೀವೇನೋ ಮಾತಾಡ್ತಿದ್ದೀರಾ. ನನ್ನ ಸಂದೇಹ ಮಾತ್ರ ನಿಜ ಆದ್ರೆ ಆಮೇಲೆ ನಾನ್ ನೋಡ್ಕೊಂಡು ಸುಮ್ನಿರೋದಿಲ್ಲ ನೋಡಿ. ಗೆ ವೆಣ್ಣಿಲ ತನ್ನ ಗಂಡ ರಾಂಬಾಬುನ ಭಯಪಡಿಸ್ತಾ ಇದ್ಲು. ತನ್ನ ಹೆಂಡತಿಯ ಮಾತು ಕೇಳಿ ಅಲ್ಲಿ ಇರಲು ಸಾಧ್ಯವಾಗದೆ ಅಲ್ಲಿಂದ ಹೊರಟು ಹೋದ ರಾಂಬಾಬು ಮರುದಿನನೇ ಅವನ ಬಟ್ಟೆಯನ್ನೆಲ್ಲ ತೆಗೆದುಕೊಂಡು ಬಂದು ನಿಂತ. ವೆಣ್ಣಿಲಾ, ನಾನು ಆಫೀಸಲ್ಲಿ ಕೆಲ್ಸದ ಮೇಲೆ ಸಿಟಿಗೆ ಹೋಗ್ತಾ ಇದ್ದೀನಿ, ಎರಡು ದಿನಗಳ ನಂತರ ಬರ್ತೀನಿ, ಹುಷಾರಾಗಿರು. ಏನು, ಕೆಲಸದ ಮೇಲೆ ಸಿಟಿಗೆ ಹೋಗ್ತಾ ಇದ್ದೀರಾ? ನನ್ನ ತಂಗಿ ಇರುವ ಸಿಟಿಗೆ ತಾನೇ ಹೋಗ್ತಿದ್ದೀರಾ? ನೋಡೆ, ಸಿಟಿಯಲ್ಲಿ ನಿನ್ ತಂಗಿ ಮಾತ್ರ ಅಲ್ಲ, ತುಂಬಾ ಜನರು ಇರ್ತಾರೆ. ನಾನು ಕೆಲ್ಸದ ಮೇಲೆ ಹೋಗ್ತಾ ಇದ್ದೀನಿ, ಕೆಲ್ಸಕ್ಕೆ ಕೂಡ ನಿನಗೆ ಹೆದರ್ಕೊಂಡೇ ಹೋಗ್ಬೇಕಾ ನಾನು? ಎರಡು ದಿನ ಅಂದ್ರೆ ಎರಡೇ ದಿನ, ಎರಡು ದಿನದಲ್ಲಿ ಬಂದ್ಬಿಡ್ಬೇಕು. ಹಾಗೆ ರಾಂಬಾಬು ಕೂಡ ಹೆಂಡತಿಯ ಮೇಲೆ ಕೋಪದಿಂದ ಸಿಟಿಗೆ ಹೊರಟು ಹೋದ. ಅಲ್ಲಿ ಅವನಿಗೆ ಕೆಲಸ ಮುಗಿಯಲು ಒಂದು ದಿನ ಆಲಸ್ಯವಾಯಿತು. ಹೀಗೆ ಅವನು ಮೂರನೇ ದಿನನೇ ತಿರುಗಿ ಬಂದ. ಅವನು ತಿರುಗಿ ಊರಿಗೆ ಬರುವಾಗ ಮನೆಯ ಮುಂದೆ ಊರಿನವರೆಲ್ಲ ನಿಂತಿದ್ರು. ಅವನಿಗೂ ಗೊಂದಲವಾಯಿತು. ನಡೆಯಬಾರದೇನೋ ನಡೆದಿದೆ ಅಂತ ಗೊಂದಲದಿಂದ ಮನೆಗೆ ಹೋಗಿ ನೋಡಿದ್ರೆ ಮನೆಯೊಳಗೆ ವೆಣ್ಣಿಲ ಆಸಿನಿಯನ್ನು ಕಟ್ಟಿ ಹಾಕಿದ್ದ. ಊರಿನವರೆಲ್ಲ ನೋಡ್ತಾ ಇದ್ರು. ಅಕ್ಕ, ನನ್ನ ಬಿಡೆ, ಬಾವನ್ ಬಗ್ಗೆ ನನಗೇನೆ ಗೊತ್ತು? ಬಾವ ಸಿಟಿಗೆ ಬಂದಿರುವ ವಿಷಯ ಕೂಡ ನಂಗೆ ಗೊತ್ತಿಲ್ಲ ಕಣೆ. ಬಾಯಿ ಮುಚ್ಚೆ, ಇಬ್ರು ನಾಟಕ ಆಡಿ ಇವಾಗ ಏನು ಗೊತ್ತಿಲ್ಲದವರ ರೀತಿ ನಾಟಕ ಮಾಡ್ತಿದ್ದೀರಾ? ವೆಣ್ಣಿಲ, ನನ್ ಬಂದೆ ಕಣೆ, ನನ್ ಬಂದಾಯ್ತು. ಹೌದು, ಆಸಿನಿ ಏನ್ ತಪ್ಪು ಮಾಡಿದ್ಲು ಅಂತ ಅವಳನ್ನ ಹೀಗೆ ಕಟ್ಟಿ ಹಾಕಿದೀಯಾ? ಮನೆಯಲ್ಲಿ ಏನೋ ಕಳ್ಳತನ ಮಾಡಿರುವ ಹಾಗೆ ಕಟ್ಟಿ ಹಾಕಿದೀಯಾ? ನೋಡು, ಊರಿನವರೆಲ್ಲ ನೋಡ್ತಾ ಇದ್ದಾರೆ. ಪಾಪ ಅವಳ ಹಗ್ಗ ಬಿಚ್ಚೆ ಬಿಟ್ಬಿಡೆ ಅವಳನ್ನ. ಸಾಕು ರೀ, ಸಾಕು, ನಿಲ್ಸಿ ನಿಮ್ ನಾಟಕನ. ಊರಿಗೆ ಹೋಗಿ ಪಟ್ನದಲ್ಲಿ ಕೆಲ್ಸ ಇದೆ, ಎರಡು ದಿನದಲ್ಲಿ ತಿರುಗಿ ಬರ್ತೀನಿ ಅಂತ ಹೇಳಿ ಎರಡು ದಿನ ಆಗಿ ಕೂಡ ಬರ್ಲಿಲ್ಲ, ಮೂರನೇ ದಿನ ಬಂದಿದ್ದೀರಾ. ನೀವಿಬ್ರೂ ಸೇರಿ ಆಡುವ ನಾಟಕ ನನಗೆ ಗೊತ್ತಿಲ್ಲ ಅಂತ ಯೋಚನೆ ಮಾಡ್ಕೊಂಡಿದ್ದೀರಾ? ನೀವಿಬ್ರು ಮಾಡುವ ನಾಟಕ ನಂಗೆ ಚೆನ್ನಾಗ್ ಗೊತ್ತಾಯ್ತು, ನಾಟಕ ಮಾಡ್ಬೇಡಿ.
ಅಯ್ಯೋ ದೇವ್ರೇ, ಯಾಕಪ್ಪ ಇವಳನ್ನ ಹೀಗೆ ಸೃಷ್ಟಿ ಮಾಡ್ಬಿಟ್ಟೆ? ದಿನದಿಂದ ದಿನಕ್ಕೆ ಇವಳ ಸಂದೇಹ ಪಿಶಾಶಿ ಜಾಸ್ತಿ ಆಗ್ತಿದೆ. ಇವಳ ಜೊತೆ ಸಿಕ್ಕಾಕೊಂಡು ನನಗೆ ಆಗ್ತಾ ಇಲ್ಲ. ಅಕ್ಕ, ಯಾಕಕ್ಕ ಇಷ್ಟೊಂದು ಸಂದೇಹ ಪಡ್ತಾ ಇದೀಯಾ? ದಯವಿಟ್ಟು ನನ್ನ ಬಿಟ್ಬಿಡಕ್ಕ. ವೆಣ್ಣಿಲ, ಹಾಸಿನಿ ಪಾಪ ಕಣೆ, ಅವಳನ್ನ ಬಿಟ್ಬಿಡು. ಪಾಪ, ಅವಳಿಗೆ ಇನ್ನೂ ಮದ್ವೆ ಆಗ್ಲಿಲ್ಲ. ನೀನು ಮಾಡುವ ಕೆಲಸವನ್ನು ನೋಡಿ ಅವಳನ್ನ ಯಾರೇ ಮದ್ವೆ ಆಗ್ತಾರೆ? ಪಾಪ ಕಣೆ, ಸಣ್ಣ ಹುಡುಗಿ, ಅವಳನ್ನ ಬಿಡೆ. ಸಾಕು, ಬಾಯಿ ಮುಚ್ತೀರಾ? ಎಲ್ಲರ ಗಮನನ ನನ್ ಮೇಲೆ ಹಾಕಿ ಆ ನಂತರ ನೀವಿಬ್ರು ಜೊತೆ ಸೇರಿ ಆಡೋಣ ಅಂತ ಆಲೋಚನೆ ಮಾಡಿ ನನ್ ಮೇಲೆ ಎತ್ತಾಕ್ತಿದ್ದೀರಾ? ತುಂಬಾ ಹೊತ್ತು ರಾಂಬಾಬು ವೆಣ್ಣಿಲನಿಗೆ ಬುದ್ಧಿ ಹೇಳಿ ಹೇಳಿ ಅವನಿಂದ ಸಹಿಸಲು ಸಾಧ್ಯವಾಗದೆ ಅವನಿಗೆ ಕೋಪ ಬಂತು. ಎಲ್ಲರ ಮುಂದೆ ಈ ರೀತಿ ನಡ್ಕೊಳ್ತಿದ್ದಾಳೆ, ಗೌರವನ ತೆಗಿತಿದ್ದಾಳೆ ಅಂತ ಅವಳ ಮೇಲೆ ಅಸಹ್ಯ ಬಂತು. ಕೋಪದಿಂದ ವೆಣ್ಣಿಲನ ಕೆನ್ನೆಗೆ ಜೋರಾಗಿ ಎರಡು ಕೆನ್ನೆಗೆ ಬಾರಿಸಿದ. ಹಾಸಿನಿಯ ಹಗ್ಗವನ್ನು ಬಿಚ್ಚಿದ. ವೆಣ್ಣಿಲ ಅಳ್ತಾ ಇದ್ಲು. ಬಾಯಿ ಮುಚ್ಚೆ ಅನುಮಾನದ ಪಿಶಾಶಿ, ನಾನ್ ನಿನ್ ಗಂಡ, ನನ್ ಮೇಲೆ ಸಂದೇಹ ಪಡಲಿಕ್ಕೆ ನಿನಗೆ ರೈಟ್ಸ್ ಇದೆ. ಆದ್ರೆ ಅವಳು ನಿನ್ ತಂಗಿ, ಅವಳನ್ನ ಹೇಗೆ ನೀ ಅನುಮಾನ ಪಡ್ತೀಯಾ? ವಾ, ಇವತ್ತು ಅಕ್ಕನ ಹುಟ್ಟು ಹಬ್ಬ ಅಂತ ವಿಶ್ ಮಾಡ್ಲಿಕ್ಕೋಸ್ಕರ ಬಂದೆ, ಅವಳಿಗೆ ಮಾಡ್ತಾಳೆ ಅಂತ ಅನ್ಕೊಂಡಿರ್ಲಿಲ್ಲ. ಇನ್ನು ನನ್ನಿಂದ ಸಹಿಸಲು ಸಾಧ್ಯವಿಲ್ಲ. ಹಾಸಿನಿ, ನಿನಗೆ ನಾನಂದ್ರೆ ಇಷ್ಟನಾ? ನಿಜ ಹೇಳು. ಇಷ್ಟನೇ ಬಾವಾ. ಅಕ್ಕ ನಿಮಗೆ ಎಷ್ಟೇ ಹಿಂಸೆ ಕೊಟ್ರು ಕೂಡ ಹೆಂಡತಿಯ ಮಾತನ್ನು ಕೇಳಿ ಅಕ್ಕನಿಗೆ ಎಷ್ಟು ಚೆನ್ನಾಗಿ ನೋಡ್ಕೋತೀರಾ ಅವಳನ್ನ. ಅದು ಮಾತ್ರ ಅಲ್ಲ, ನೀವು ತುಂಬಾ ಒಳ್ಳೆಯವರು. ಅಕ್ಕನಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀರಾ. ನಿಮ್ಮಂತ ಗಂಡ ಸಿಗೋದು ಅಕ್ಕ ಮಾಡಿದ ಪುಣ್ಯ. ಇಷ್ಟು ಸಾಕು ಹಾಸಿನಿ ನನಗೆ. ಹಾಗೆ ಅಂತ ಹೇಳಿ ರಾಂಬಾಬು ಎಲ್ಲರ ಸಮ್ಮುಖದಲ್ಲಿ ತಾಳಿಯನ್ನು ತೆಗೆದುಕೊಂಡು ಬಂದು ಹಾಸಿನಿಯ ಕುತ್ತಿಗೆಯಲ್ಲಿ ಕಟ್ಟಿದ. ವೆಣ್ಣಿಲ ಶಾಕ್ ಆದ್ಲು. ಇವಳು ಒಂದು ಹುಡುಗಿ, ಇವಳನ್ನ ಈ ರೀತಿ ಮಾತಾಡಿದ್ರೆ ಯಾರು ಕೂಡ ಮದ್ವೆ ಆಗಲ್ಲ ಅಂತ ಗೊತ್ತಾಗಿ ಕೂಡ ಈ ರೀತಿ ಅವಮಾನ ಮಾಡ್ದೆ ಅಲ್ವಾ? ಅದಕ್ಕೆ ನಾನು ಅವಳಿಗೆ ತಾಳಿ ಕಟ್ದೆ. ಇನ್ ಮುಂದೆ ಅವಳ ಜೀವನ ನನ್ನ ಕೈಯಲ್ಲಿದೆ. ಆದ್ರೆ ಒಂದ್ ವಿಚಾರನ ನೆನ್ಪಲ್ಲಿಟ್ಕೋ, ಗಂಡನ ಮೇಲೆ ಅವಮಾನ ಪಟ್ರೆ ಮನಃಶಾಂತಿ ಸಿಗದಿಲ್ಲ. ಗಂಡನಿಗೆ ಗೌರವ ಕೊಡದ ಹೆಂಡತಿ ಸುಖಪಟ್ಟಿದ ಹಾಗೆ ಎಲ್ಲೂ ಚರಿತ್ರೆ ಇಲ್ಲ. ಹೀಗೆ ರಾಂಬಾಬು ಹಾಸಿನಿಯನ್ನು ಮದುವೆಯಾಗಿ ಮನೆಯೊಳಗೆ ಕರ್ಕೊಂಡೋದ. ವೆಣ್ಣಿಲ ದುಃಖದಿಂದ ಅವರನ್ನೇ ನೋಡ್ತಾ ನಿಂತಿದ್ಲು. ಕಮಲಮ್ಮನಿಗೆ ತುಂಬಾನೇ ಸಂತೋಷವಾಗಿತ್ತು. ಅವರ ಮಗ ಸೀನು, ಸೊಸೆಯಾದ ರಮ್ಯಾ ಮದುವೆಯಾಗಿ ಒಂದು ವಾರದ ನಂತರ ಪುಣ್ಯಕ್ಷೇತ್ರಕ್ಕೆ ಹೋಗಿದ್ದಾರೆ ಅಂತ. ಪುಣ್ಯಕ್ಷೇತ್ರಕ್ಕೆ ಹೋದವರು ಮನೆಗೆ ಹಿಂತಿರುಗಿ ಬರ್ತಾ ಇದ್ದಾರೆ ಅಂತ ಸಂತೋಷ ಪಡುವಾಗ ಅವರ ಗಂಡನಾದ ರಾಂಬಾಬು, ಏನು ಇವತ್ತು ಇಷ್ಟೊಂದು ಸಂತೋಷವಾಗಿದ್ಯಾ? ನಿನ್ ಮಗ ಸೊಸೆ ಬರ್ತಾ ಇದ್ದಾರೆ ಅಂತನಾ? ಹೌದು ರೀ, ಅವರಿಗೆ ಮದುವೆಯಾದ್ರೆ ಹರಕೆ ಕಟ್ಕೋತೀನಿ ಅಂತ ಅನ್ಕೊಂಡಿದ್ದೆ. ಹರಕೆನ ಕೂಡ ಇವತ್ತು ತೀರ್ಸಿದೀನಲ್ವಾ, ಅದಕ್ಕೆ ಸಂತೋಷ. ನನಗೆ ನನ್ ಸೊಸೆ ಮಗ ಬರ್ತಾ ಇದ್ದಾರೆ ಅಂತ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ನನ್ ಸೊಸೆ ಜೊತೆ ಎಲ್ಲ ಜವಾಬ್ದಾರಿನ ಕೊಟ್ಬಿಡ್ತೀನಿ. ಹಾಗಾದ್ರೆ ನಿನ್ ಜವಾಬ್ದಾರಿಯಿಂದ ಕೈ ತೊಳ್ಕೊಂಡು ಪ್ರಶಾಂತವಾಗಿರ್ಬೇಕು ಅಂತ ಅನ್ಕೊಂಡಿದ್ದೀಯಾ?
ಅಷ್ಟು ಮಾತ್ರ ಅಲ್ಲ ರೀ, ಈ ಮನೆಯ ಮಹಾರಾಣಿಯಾಗಿ ಇಷ್ಟು ದಿನ ನಾನಿದ್ದೆ, ಇನ್ ಮುಂದೆ ಆ ಜವಾಬ್ದಾರಿಯೆಲ್ಲ ನನ್ನ ಸೊಸೆಗೆ. ಹೊಸ ನೀರು ಬಂದ ತಕ್ಷಣ ಹಳೆ ನೀರು ಕೊಚ್ಕೊಂಡೋಗಲ್ವಾ, ಅದೇ ರೀತಿ ರೀ ಈ ಸಂಪ್ರದಾಯ ಕೂಡ ಹಾಗೇನೆ. ಹೀಗೆ ರಾಂಬಾಬು ಕಮಲಮ್ಮ ಮಾತಾಡ್ತಿರುವಾಗ ಅಲ್ಲಿಗೆ ಸೀನು ರಮ್ಯ ಬಂದ್ರು. ಬರ್ತಾ ಬರ್ತಾ ಇಬ್ರು ಕೂಡ ಮುಖವನ್ನು ತಿರುಗಿಸಿಕೊಂಡು ಆ ಕಡೆ ಈ ಕಡೆ ಮಾಡ್ಕೊಂಡ್ ಬಂದ್ರು. ಕಮಲಮ್ಮ ಮಾತಾಡ್ಸೋಣ ಅಂತ ನೋಡಿದಾಗ ಅವಳು ಏನು ಮಾತನಾಡದೆ ರೂಮೊಳಗೆ ಹೋದ್ಲು. ಸೀನು ಅವನ ತಾಯಿಯನ್ನು ನೋಡಿ ಮುಖವನ್ನು ಚಪ್ಪೆ ಮಾಡ್ಕೊಂಡು ದುಃಖ ಪಟ್ಕೊಂಡ್ ನಿಂತ. ಏನಪ್ಪಾ, ಏನಾಯ್ತು? ಯಾಕೋ ಒಂಥರ ಇದ್ದೀಯಾ? ಸೊಸೆ ಬರ್ತಾ ಬರ್ತಾನೆ ಮುಖ ಒಂಥರ ಮಾಡ್ಕೊಂಡು ಅವಳ ಪಾಡಿಗೆ ರೂಮೊಳಗೆ ಹೋಗ್ಬಿಟ್ಲು. ಏನೇ, ಅವನ್ ಬಂದಿದೆ ಇವಾಗ, ಇವಾಗ್ಲೇ ಏನಾಯ್ತು ಏನು ಎಂತ ಅಂತ ಕೇಳ್ತಾನೆ ಇದ್ದೀಯಾ? ಹಾಗೆ ಅಲ್ಲರಿ, ಅವರು ಮಕ್ಳು, ಇವಾಗಷ್ಟೇ ಮದ್ವೆ ಆಯ್ತು, ಅವರೊಳಗೆ ಏನೂ ಸಮಸ್ಯೆ ಬಂದ್ರೂ ಕೂಡ ದೊಡ್ಡವರು ನಾವು, ನಾವು ತಾನೇ ಪರಿಹಾರ ಮಾಡ್ಬೇಕು. ಹಾಗಲ್ಲ ಕಣೆ, ಅವರು ದೊಡ್ಡವರು, ಅವರಿಗೆ ಬಂದಿರುವ ಸಮಸ್ಯೆನ ಅವರೇ ಸರಿ ಮಾಡ್ಕೋತಾರೆ. ಅವ್ರಿಗಿವಾಗ ಮದ್ವೆ ಆಗಿದೆ ಅಲ್ವಾ, ಅವ್ರ ಮಧ್ಯ ನಾವ್ಯಾಕೆ ಹೋಗ್ಬೇಕು? ಅವ್ರ ಸಮಸ್ಯೆ ಏನಿದೆಯೋ ಅವರೇ ನೋಡ್ಕೋತಾರೆ, ಸುಮ್ನಿರು. ಅದಲ್ಲರಿ, ನಾವು ದೊಡ್ಡವರು, ಎಷ್ಟು ಮಕ್ಕಳು ದೊಡ್ಡವರು ಬುದ್ಧಿ ಹೇಳ್ದೆ ಅವ್ರ ಜೀವನನೇ ಹಾಳು ಮಾಡ್ಕೊಂಡಿದ್ದಾರೆ. ಹಾಗಿರುವಾಗ ನಮ್ಮ ಮಕ್ಕಳಿಗೆ ನಾವು ಬುದ್ಧಿ ಹೇಳೋದು ತಪ್ಪು ಅಂತೀರಾ? ಹೀಗೆ ರಾಂಬಾಬು ಕಮಲ ಇಬ್ರು ಮಾತಾಡ್ತಾ ಇರುವಾಗ ಮಗನಿಗೆ ತುಂಬಾ ಕೋಪ ಬಂದು ಅವನ ತಾಯಿಯನ್ನು ಕೋಪದಿಂದ ನೋಡ್ದ. ಏನಮ್ಮ ನೀವು ಇವಾಗಷ್ಟೇ ಬಂದಿದ್ದಲ್ವಾ, ಬರ್ತಾನೆ ನಿಮ್ಮ ರಾಮಾಯಣ ಬೇರೆ ಸ್ಟಾರ್ಟ್ ಆಗ್ಬಿಡುತ್ತಾ? ನೀವು ಸುಮ್ಮನೆ ಸ್ವಲ್ಪೊತ್ತು ಸುಮ್ಮನೆ ಇರಲ್ವಾ, ಯಾಕೆ ತಲೆನೋವು ಮಾಡಿಸ್ತೀರಾ? ಅಯ್ಯೋ ಏನಪ್ಪ, ಏನಾಯ್ತು ನಿಂಗೆ? ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀಯಾ? ಈ ರೀತಿ ನಿನ್ನ ಇದುವರೆಗೂ ನೋಡ್ಲೇ ಇಲ್ಲ. ಏನಾಯ್ತಪ್ಪ? ಈ ಅಮ್ಮನ ಜೊತೆ ಹೇಳು, ಈ ಅಮ್ಮನ ಜೊತೆ ಏನಾಯ್ತು ಅಂತ ಹೇಳಲ್ವಾ? ಹೇಳೋ ಏನಾಯ್ತು ಅಂತ ಹೇಳಿದ್ರೆ ತಾನೇ ನಮಗೂ ಗೊತ್ತಾಗೋದು. ತಂದೆ ತಾಯಿ ಏನಾಯ್ತು ಅಂತ ಕೇಳಿದಾಗ ಸೀನು ಏನೂ ಮಾತನಾಡದೆ ಅವನಿಷ್ಟಕ್ಕೆ ಹೊರಗಡೆ ಹೊರಟೋದ. ಅವನು ಆ ಕಡೆ ಹೋದ ತಕ್ಷಣ ಸ್ವಲ್ಪ ಸಮಯದ ನಂತರ ರಮ್ಯಾ ರೂಮಿನಿಂದ ಹೊರಗೆ ಬಂದ್ಲು. ಅಮ್ಮ ರಮ್ಯಾ, ದೇವಸ್ಥಾನಕ್ಕೆ ಹೋಗಿದ್ರಲ್ವಾ? ದೇವರನ್ನ ಚೆನ್ನಾಗಿ ದರ್ಶನ ಮಾಡಿದ್ರ? ಪ್ರಯಾಣ ಎಲ್ಲ ಚೆನ್ನಾಗಿತ್ತಾ? ಯಾಕೆ ನಿಮ್ ಮಗನ್ ಜೊತೆ ಏನು ಕೇಳಲಿಲ್ವಾ? ಅವನ್ನ ಕೇಳಕ್ಕೆ ಮುಂಚೆನೆ ಅವನೆಲ್ಲೋ ಹೊರಗಡೆ ಹೊರಟು ಹೋದಮ್ಮ. ಹೌದು, ನಿಮ್ ಮಗನಿಗೆ ಯಾಕೆ ಅಷ್ಟೊಂದು ಹಠ? ಎಲ್ಲ ಅವರು ಹೇಳಿದ ಹಾಗೇನೆ ಆಗ್ಬೇಕಾ? ಇನ್ನೊಬ್ಬರ ಬಗ್ಗೆ ಅವರು ಆಲೋಚನೆನೇ ಮಾಡೋದಿಲ್ವಾ? ಚಿಕ್ಕ ವಯಸ್ಸಿನಿಂದ ಅವ್ರನ್ನ ಹಾಗೇನೆ ಬೆಳೆಸಿದ್ರಾ? ಹೆಣ್ಮಕ್ಳ ಮನ್ಸು ಏನು ಎಂತ ಅಂತ ಅರ್ಥ ಕೂಡ ಮಾಡ್ಕೊಳ್ಳೋದಷ್ಟು ಕಠೋರನ? ಏನಾಯ್ತಂತ ಹೇಳಮ್ಮ. ನನಗೆ ಈ ದೇವಸ್ಥಾನ ಅದು ಇದು ಅಂತ ಸುತ್ತದೆಲ್ಲ ಇಷ್ಟ ಇಲ್ಲ. ಹೌದು, ಯಾರ್ ನಿಮ್ನ ನಮಗೆ ಮದುವೆ ಆದ ತಕ್ಷಣ ದೇವಸ್ಥಾನಕ್ಕೆ ಕಳ್ಸಕ್ ಹೇಳಿದ್ದು? ನಿಮ್ಮ ಅರಿಕೆ ಇದ್ರೆ ನೀವೋಗಿ ತೀರ್ಸಿ, ಅದಕ್ಕೆ ಅಂತ ಅದನ್ನೆಲ್ಲ ನಮ್ ತಲೆ ಮೇಲೆ ಯಾಕೆ ಹಾಕಿದ್ರಿ? ಅಯ್ಯೋ, ಅದ್ರಿಂದನೇ ಹೀಗೆಲ್ಲ ಆಯ್ತಾ? ನಿಮ್ಗೆ ಈ ರೀತಿ ನಡೆಯುತ್ತೆ ಅಂತ ನಂಗೆ ಗೊತ್ತಿರ್ಲಿಲ್ಲಮ್ಮ. ನೀವಿಬ್ರು ಚೆನ್ನಾಗಿರ್ಬೇಕು ಅಂತಾನೆ ನಾನು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದು.
ಸರಿ ಸರಿ, ನೀವು ಮಾತ್ರ ಏನ್ ಮಾಡ್ತೀರಾ? ಸರಿ, ಏನಾದ್ರೂ ಅಡಿಗೆ ಮಾಡಿದೀರಾ? ನನಗಂತೂ ತುಂಬಾ ಹಸಿವಾಗ್ತಾ ಇದೆ. ಇಷ್ಟು ದಿನ ಪ್ರಯಾಣ ಮಾಡ್ದೋ ಅಲ್ವಾ, ಚೆನ್ನಾಗಿ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೇಕು. ರಮ್ಯಾ ಹೀಗೆ ಮಾತಾಡ್ತಾ ಇರುವಾಗ ಸ್ವಲ್ಪ ದೂರದಲ್ಲೇ ನಿಂತು ಸೀನು ಆ ಮಾತನ್ನು ಕೇಳ್ಕೊಳ್ತಾ ಇದ್ದ. ಅತ್ತೆ ಅಂತ ಕೂಡ ನೋಡದೆ ಅತ್ತೆ ಜೊತೆ ಈ ರೀತಿ ಮಾತಾಡ್ತಾ ಇದ್ದಾಳೆಲ್ಲ ಅಂತ ಸೀನುಗೆ ಕೋಪ ಬಂತು. ತಕ್ಷಣ ಅವನು ಕೋಪದಿಂದ ಅಲ್ಲಿಂದ ಬಂದು, ಏನ್ ನೀನು ನಮ್ಮಮ್ಮನ್ಗೆ ಕೆಲ್ಸ ಹೇಗೆ ಮಾಡ್ಕೊಡೋದು ಅಂತ ನೀನ್ ಹೇಳ್ಕೊಡ್ತಾ ಇದ್ದೀಯಾ? ನಿಮ್ಮನೆಯಲ್ಲೆಲ್ಲ ನೀನು ಅಡಿಗೆ ಮಾಡಲ್ವಾ? ಅವ್ರ ವಯಸ್ಸೇನು, ಅವ್ರಿಗೆ ಕೆಲ್ಸ ಹೇಳ್ತಾ ಇದ್ದೀಯಾ? ಆ ಹೌದು, ನನ್ ಮನೆಯಲ್ಲಿ ಕೂಡ ನಾನು ಹೀಗೇನೆ. ನನ್ ಮಾತಿಗೂ ಯಾರೂ ಎದುರುತ್ರ ಮಾತಾಡೋದಿಲ್ಲ. ನಾನು ಚಿಕ್ಕ ವಯಸ್ಸಿಂದ ಈ ರೀತಿಯೇ ಬೆಳೆದಿದ್ದು. ನನ್ ಮನೆಯಲ್ಲಿ ನಾನ್ ಹೇಳೋದೇ ನಡೆಯೋದು. ಅಮ್ಮ ನೋಡಿದ್ರಾ, ಯಾರು ಏನು ಎಂತ ಅಂತ ನೋಡಿ ಮಾತಾಡ್ತಿದ್ದಾಳ, ಯಾರಿಗೂ ಗೌರವನೇ ಕೊಡದೆ ಮಾತಾಡ್ತಾ ಇದ್ದಾಳೆ. ಇದೇ ನನಗೆ ಇಷ್ಟ ಆಗದೆ ಇರೋದು. ಎದ್ರಲ್ಲಿರೋರ ಇಷ್ಟ ಪ್ರಕಾರ ಮಾತಾಡೋದಿಲ್ಲ, ಯಾರು ಏನು ಅಂತ ನೋಡೋದಿಲ್ಲ. ಇವಳ ಬಾಯಿಗೆ ಬಂದಂಗೆ ಏನೇನೋ ಮಾತಾಡ್ತಾಳೆ. ಇವಳ ಈ ಗುಣನೇ ನನಗೆ ಇಷ್ಟ ಆಗೋದಿಲ್ಲ. ಇಲ್ ನೋಡಿ ಅತ್ತೆ, ಅವ್ರನ್ನ ಏನು ಮಾತಾಡೋದ್ ಬೇಡ ಅಂತ ಹೇಳಿ. ನನಗೂ ಕೂಡ ಬಾಯಿದೆ ಅಲ್ವಾ? ನನ್ನ ಏನೇನೋ ಹೇಳ್ತಾ ಇದ್ರೆ ನಾನೇನ್ ಸುಮ್ನೆ ಇರ್ತೀನಾ? ನಾನು ತಿರುಗಿಸಿ ಮಾತಾಡ್ತೀನಿ. ಸುಮ್ನೆ ಇರೋ, ಸುಮ್ನೆ ಇರಮ್ಮ, ಸುಮ್ನೆ ಇಬ್ರು ಜಗಳ ಮಾಡ್ಕೊಂಡು ಕಿರ್ಚಾಡ್ಬೇಡಿ, ಸುಮ್ನಿರಿ. ಹೀಗೆ ಕಮಲ ಹೇಳಿದ್ರು ಕೂಡ ಒಂದ್ ಕಡೆ ಸೀನು, ಇನ್ನೊಂದ್ ಕಡೆ ರಮ್ಯಾ ಮಾತಾಡ್ತಾನೇ ಇದ್ರು. ಹೀಗೆ ಒಬ್ಬರಿಗೊಬ್ಬರು ಜಗಳವನ್ನು ಮಾಡಿಕೊಂಡು ಅವರವರು ಅವರವರ ದಾರಿ ನೋಡ್ಕೊಂಡೋದ್ರು. ಆ ದಿನ ರಮ್ಯಾ ಮನೆಯಲ್ಲಿ ಅಡಿಗೆ ಕೂಡ ಮಾಡ್ಲಿಲ್ಲ. ಹೀಗೆ ರಮ್ಯಾ ಅವಳೇ ಸ್ವತಃ ಅಡುಗೆ ಮಾಡ್ಲಿಲ್ಲ ಅಂತ ಹೋಟೆಲಿಂದ ಎಲ್ಲರಿಗೂ ಫುಡ್ ಆರ್ಡರ್ ಮಾಡಿದ್ಲು. ಎಲ್ಲರಿಗೂ ಅವಳೇ ಬಡಿಸಿದ್ಲು. ಯಾರನ್ನು ಕೂಡ ಸಹಾಯಕ್ಕೆ ಕರೀಲೇ ಇಲ್ಲ. ಅತ್ತೆ, ಇನ್ನೊಂಚೂರು ಹಾಕ್ಕೊಳ್ಳಿ, ಈ ಹೋಟೆಲ್ ಊಟ ತುಂಬಾ ಚೆನ್ನಾಗಿರುತ್ತೆ. ಯಾವಾಗ್ಲೂ ನಾನು ಇಲ್ಲಿಂದನೇ ಆರ್ಡರ್ ಮಾಡೋದು. ಅಂದ್ರೆ ನಮಗೆ ಇದುವರೆಗೂ ಈ ರೀತಿ ಹೋಟೆಲಿಂದ ಊಟ ತರಿಸಿ ತಿನ್ನೋದು ಅಭ್ಯಾಸ ಇಲ್ಲಮ್ಮ. ಯಾವಾಗ್ಲೂ ನಾವು ಮನೆಯಲ್ಲೇ ಅಡಿಗೆ ಮಾಡ್ಕೊಂಡು ತಿನ್ನೋದು. ಆ ಹೌದು ಮಾವ, ನೀವ್ ಹೇಳೋದೇನೋ ಸರಿನೇ. ಮನೆಯಲ್ಲಿ ಅತ್ತೆ ಕೂಡ ಅಡಿಗೆ ಮಾಡ್ಲಿಲ್ಲ, ನನಗೂ ಕೂಡ ಈ ದಿನ ಅಡಿಗೆ ಮಾಡ್ಬೇಕು ಅನ್ಸಿಲ್ಲ. ಇನ್ನು ಯಾರ್ ಮಾವ ಅಡಿಗೆ ಮಾಡೋದು? ಅಮ್ಮ, ಯಾರಾದ್ರೂ ಕೆಲ್ಸದವ್ರಿದ್ರೆ ಇವಾಗ್ಲೇ ಹೇಳು. ಮೂರೊತ್ತು ಹೊಟ್ಟೆ ತುಂಬ ಊಟ ಕೊಟ್ಟು ಸಂಬಳ ಕೊಡೋಣ. ನಮ್ಮನೆಯಲ್ಲೇ ಇದ್ಕೊಂಡು ನಮಗೆ ಬೇಕಾದ ಸಮಯದಲ್ಲಿ ಅಡಿಗೆ ಮಾಡಿ ಕೊಡ್ಲಿ ಅಂತವ್ರು ಯಾರಾದ್ರೂ ಇದ್ರೆ ನೋಡು. ಲೇ, ಇವಾಗ ಈ ಮನೆಗೆ ಕೆಲ್ಸದವಳು ಬೇಕಾ ಹೇಳು? ಇಲ್ಲದಿದ್ರೆ ನಿಮ್ಮನ್ನೇ ಈ ಮನೆ ಕೆಲ್ಸದವಳಂಗೆ ಮಾಡ್ಬಿಡ್ತಾರೆ. ಇದೆಲ್ಲ ನಿನ್ಗೆ ಬೇಕಾ? ನೀನೇ ಆಲೋಚನೆ ಮಾಡು. ಹಾಗೆ ಸೀನು ಹೇಳಿದಾಗ ರಮ್ಯಾ ಏನು ಮಾತನಾಡದೆ ಕೋಪದಿಂದ ಅಲ್ಲಿಂದ ಎದ್ದು ಹೋದ್ಲು. ರಮ್ಯಾ ಹೋದ ನಂತರ, ಮದ್ವೆ ಮಾಡ್ಸಕ್ಕೆ ಮುಂಚೆ ಹಿಂದೆ ಮುಂದೆ ಆಲೋಚನೆ ಮಾಡಿ ಒಳ್ಳೆ ಹುಡುಗಿಯಾ ಇಲ್ವಾ ಅಂತ ನೋಡಿ ಮದ್ವೆ ಮಾಡಿಸ್ಬೇಕು. ಇವಾಗ ನೋಡ್ದ ಅವಳಿಗೆ ಎಷ್ಟೊಂದು ದುರಂಕಾರ, ನನ್ ಮಾತ್ನ ಕೇಳ್ತಾ ಇದ್ದಾಳಾ? ಇವಾಗ ನೋಡಿ ನಿಮ್ಗೂ ಕೂಡ ಎಷ್ಟೊಂದು ಕಷ್ಟ ಅಂತ. ಅವಳಿಗೆ ವಿಪರೀತವಾದ ಕೋಪ, ಅಹಂಕಾರ. ಅವಳು ಹೇಳಿದ್ದೇ ನಡಿಬೇಕು, ನನ್ ಮಾತ್ನ ಒಂಚೂರು ಕೂಡ ಕೇಳೋದಿಲ್ಲ. ಹೀಗಿದ್ರೆ ಅವಳ ಜೊತೆ ನನ್ನಿಂದ ಜೀವನ ಮಾಡಕ್ಕಾಗಲ್ಲಮ್ಮ.
ಅಯ್ಯೋ ಸೀನು, ಮದ್ವೆಯಾದ ಆರಂಭದಲ್ಲಿ ಇದೆಲ್ಲ ಹೀಗೇನೆ ಇರುತ್ತೆ. ಸ್ವಲ್ಪ ದಿನ ನೀನ್ ಸುಮ್ನಿರು, ಎಲ್ಲ ಸ್ವಲ್ಪ ದಿನದಲ್ಲಿ ಸರಿಯಾಗುತ್ತೆ. ಹೀಗೆ ಸ್ವಲ್ಪ ದಿನದಲ್ಲೇ ಕಮಲಮ್ಮ ವಾಣಿ ಎನ್ನುವ ಹಳ್ಳಿಯ ಹುಡುಗಿಯನ್ನು ಆ ಮನೆ ಕೆಲ್ಸದವಳಂಗೆ ಕರ್ಕೊಂಬಂದ್ಲು. ವಾಣಿಯ ಬಟ್ಟೆ, ಅವಳ ಗುಣವನ್ನೆಲ್ಲ ನೋಡಿ, ಆಹಾ, ನೀನು ತುಂಬಾ ಚೆನ್ನಾಗಿದ್ಯಮ್ಮ, ನಿನ್ನಂತಹ ಹುಡುಗಿ ನನ್ಮನೆ ಕೆಲ್ಸದವಳಾಗೆ ಬರ್ಲಿಕ್ಕೆ ನಾವು ಅದೃಷ್ಟ ಮಾಡಿರ್ಬೇಕು ಹಾಗೆ ಅಂತ ಹೇಳ್ದ ರಾಂಬಾಬು. ಅಪ್ಪ ರಾಮು, ಈ ಹುಡುಗಿ ನಮ್ಮ ಊರಿನ ಪಕ್ಕದಲ್ಲೇ ಇರೋದು. ನಾನು ಹಳ್ಳಿಯಿಂದ ಇವಳನ್ನ ಫೋನ್ ಮಾಡಿ ಕರ್ಸ್ಕೊಂಡೆ. ಇವಳು ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾಳೆ. ಆ ಒಳ್ಳೇದಾಯ್ತಮ್ಮ, ಇನ್ ಮುಂದೆ ನಿಮಗೆ ಏನ್ ಬೇಕೋ ಅದನ್ನ ಕೇಳ್ಕೊಂಡು ಮಾಡ್ಕೊಂತೀನಿ. ಆ ದರಿದ್ರ ಹಿಡ್ದ ಹೋಟೆಲಿಂದ ತರದ್ನ ನಿಲ್ಸಿ, ನಿಮ್ ಸೊಸೆಗೂ ಹೇಳಿ. ದರಿದ್ರ ಹಿಡ್ದ ಹೋಟೆಲಾ? ಯಾಕೆ ತಿನ್ನುವಾಗ ಗೊತ್ತಾಗಿಲ್ವಾ? ಇಲ್ಲಿ ನೋಡಿ ಅತ್ತೆ, ನನಗೆ ಅವಮಾನ ಮಾಡಿದ್ರೆ ಮಾತ್ರ ನಾನು ಸುಮ್ಮನೆ ಇರೋದಿಲ್ಲ. ಆ ಏನೇ ಮಾಡ್ತೀಯಾ, ಏನ್ ಮಾಡ್ತೀಯ ಅಂತ ಹೇಳು. ಏನ್ ಮಾಡ್ತೀಯ ಅಂತ ನಾನು ನೋಡ್ತೀನಿ. ಈ ದರಿದ್ರ ಹಿಡ್ದ ಬಟ್ಟೆನ ಒಂದ್ಸಲ ನೀನ್ ನೋಡ್ದಾ? ಹಾ, ನಾನಿದ್ದ ಜಾಗದಲ್ಲಿ ಎಲ್ಲರೂ ಈ ರೀತಿಯ ಬಟ್ಟೆನ ಹಾಕೊಳ್ತಾ ಇದ್ರು. ಇಲ್ಲಿ ನೋಡಿ, ನನ್ನಿಷ್ಟ, ನಾನ್ ಯಾವ ರೀತಿ ಬೇಕಾದ್ರೂ ಬಟ್ಟೆ ಹಾಕೋತೀನಿ. ನನ್ನನ್ನು ಕೇಳುವ ಅಧಿಕಾರ ನಿಮಗೇನಿದೆ? ಅಮ್ಮ ನೋಡು, ಅವಳು ಈ ರೀತಿಯೆಲ್ಲ ಮಾತಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ. ಹೀಗೆ ಸೀನು ರಮ್ಯಾ ಮಾತಾಡ್ತಾನೆ ಇದ್ರು. ಹೀಗೆ ಕೆಲವು ದಿನಗಳು ಕಳೆಯಿತು. ಹೀಗೆ ಪ್ರತಿದಿನ ಆ ಮನೆಯಲ್ಲಿ ಏನಾದ್ರೂ ಒಂದು ಜಗಳ ನಡೀತಾನೇ ಇತ್ತು. ಸೀನು ತುಂಬಾ ಬೇಜಾರಲ್ಲಿ ಕೂತಿದ್ದ. ಆಗ ವಾಣಿ ಬಂದು, ಇಲ್ ನೋಡಿ, ನೀವು ಏನು ಅನ್ಕೊಳ್ಳದಿದ್ರೆ ನಾನ್ ನಿಮ್ಗೆ ಒಂದು ವಿಚಾರ ಹೇಳಲಾ? ಮೊದ್ಲು ಏನ್ ವಿಚಾರ ಅಂತ ಹೇಳು, ಆಮೇಲೆ ನಾನ್ ಆಲೋಚನೆ ಮಾಡ್ತೀನಿ. ಇಷ್ಟ ಇಲ್ಲದಿದ್ರೆ ಯಾಕೆ ಒಂದೇ ಮನೆಯಲ್ಲಿ ನೀವಿಬ್ರು ಹತ್ರ ಹತ್ರ ಇದ್ಕೊಂಡು ಜೀವನ ಮಾಡ್ತೀರಾ? ದೂರ ದೂರ ಇದ್ರೇನೆ ಎಲ್ಲರಿಗೂ ಒಳ್ಳೇದು. ಯಾಕೆ ಇಷ್ಟ ಇಲ್ಲದೆ ಜೀವನ ಮಾಡಿ ನಿಮ್ ಜೀವನನ ನೀವೇ ಹಾಳ್ ಮಾಡ್ಕೋತೀರಾ? ನೀವು ಎಷ್ಟೊಂದು ಒಳ್ಳೆಯವರು, ನಿಮ್ಗೆ ಈ ರೀತಿ ನಡೆಯೋದು ನಂಗೆ ತುಂಬಾನೇ ಬೇಜಾರು, ಅದಕ್ಕೇನೆ ಹೇಳ್ತಾ ಇದ್ದೀನಿ. ಹೀಗೆ ವಾಣಿ ಮಾತನಾಡಿದ ನಂತರ ಸೀನು ಸ್ವಲ್ಪ ದಿನ ಅದನ್ನೇ ಆಲೋಚನೆ ಮಾಡ್ದ. ಸ್ವಲ್ಪ ದಿನಗಳ ನಂತರ ಎಲ್ಲರ ಸಮ್ಮುಖದಲ್ಲಿ ಮಾತಾಡೋಣ ಅಂತ ಎಲ್ಲರನ್ನೂ ಕರೆದ. ಅಮ್ಮ, ನಿಮ್ಮೆಲ್ರಿಗೂ ಒಂದು ವಿಚಾರದ ಬಗ್ಗೆ ಹೇಳ್ತಾ ಇದ್ದೀನಿ. ನನ್ನ ಹೆಂಡತಿ ಜೊತೆ ನನಗೆ ಜೀವನ ಮಾಡೋಕ್ಕಾಗಲ್ಲ. ನಾನು ಅವಳಿಗೆ ಡೈವರ್ಸ್ ಕೊಡಬೇಕು ಅಂತ ಆಲೋಚನೆ ಮಾಡಿದ್ದೀನಿ. ನಾನು ಕೂಡ ಅದನ್ನೇ ಆಲೋಚನೆ ಮಾಡ್ತಾ ಇದ್ದೀನಿ. ಇಂಥವನ್ ಜೊತೆ ನನಗೂ ಜೀವನ ಮಾಡೋಕ್ಕಾಗಲ್ಲ, ಅದಕ್ಕೆ ನನಗೂ ಡೈವರ್ಸ್ ಬೇಕಾಗಿದೆ. ಅಮ್ಮ, ನನಗೆ ಒಬ್ನೇ ಜೀವನ ಮಾಡೋಕ್ಕೆಲ್ಲ ಆಗೋದಿಲ್ಲ. ನನಗೆ ವಾಣಿ ತುಂಬಾನೇ ಇಷ್ಟ ಆಗಿದ್ದಾಳೆ. ವಾಣಿ ಜೊತೆ ಮಾತಾಡಿ, ಅವಳ ಗುಣ ಮಾತ್ರ ಅಲ್ಲ, ಅವಳ ರೂಪ ಕೂಡ ನನಗೆ ಇಷ್ಟ ಆಗಿದೆ. ವಾಣಿಗೆ ಇಷ್ಟ ಆದ್ರೆ ಅವಳನ್ನ ಮದುವೆ ಆಗ್ತೀನಿ, ಕೇಳಿ ಹೇಳಿ. ಹೀಗೆ ಸೀನು ತನ್ನ ಅಭಿಪ್ರಾಯ ಹೇಳಿದಾಗ ಕಮಲಮ್ಮ ರಾಂಬಾಬು ಇಬ್ಬರು ವಾಣಿಯ ಮುಖವನ್ನು ನೋಡಿದ್ರು. ವಾಣಿ ನಾಚಿಕೆಯಿಂದ ತಲೆಯನ್ನು ತಗ್ಸಿದ್ಲು. ಗಂಡ ಹೆಂಡತಿ ಇಬ್ರು ತುಂಬಾನೇ ಸಂತೋಷಪಟ್ರು. ಹೀಗೆ ಸೀನು ರಮ್ಯನಿಗೆ ಡೈವರ್ಸನ್ನು ಕೊಟ್ಟ. ಆನಂತರ ಎಲ್ಲರ ಸಮ್ಮುಖದಲ್ಲಿ ವಾಣಿಯನ್ನು ಅವನು ಮದುವೆಯಾದ.
ನೋಡಮ್ಮ ವಾಣಿ, ಜೀವನ ಅನ್ನೋದು ನೂರು ವರ್ಷಗಳ ವ್ಯವಸಾಯ. ಅದ್ನ ಒಂದೇ ದಿನದಲ್ಲಿ ನಾಶ ಮಾಡ್ಬಾರ್ದು. ಗಂಡ ಹೆಂಡತಿ ಸಣ್ಣ ಪುಟ್ಟ ಜಗಳ ಬಂದ್ರೂ ಕೂಡ ಇನ್ನೊಬ್ಬರಿಗೆ ಗೊತ್ತಾಗದ ಹಾಗೆ ಅವರೊಳಗೆ ಅವರೇ ಅದನ್ನು ಪರಿಹಾರ ಮಾಡ್ಕೊಳ್ಬೇಕು. ನೀವಿಬ್ಬರೂ ಒಬ್ಬರಿಗೊಬ್ಬರು ಅರ್ಥ ಮಾಡ್ಕೊಂಡು ಹೊಸ ಜೀವನದ ಒಳಗೆ ಕಾಲಡಿ ಇಡ್ತಾ ಇದ್ದೀರಾ. ನೀವಿಬ್ರು ಸಂತೋಷವಾಗಿರ್ಬೇಕು. ಅತ್ತೆ, ನಾನು ಅವ್ರನ್ನ ಮದ್ವೆ ಆಗ್ಲಿಕ್ಕೆ ಮುಂಚೆನೆ ಅವ್ರನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಇನ್ ಮುಂದೆ ಅವರಿಗೆ ಯಾವ ಕಷ್ಟ ಬಾರದ ಹಾಗೆ ನೋಡ್ಕೋತೀನಿ. ತುಂಬಾ ಸಂತೋಷ ಕಣಮ್ಮ. ಅವನು ಪ್ರತಿದಿನ ಅವನ ಹೆಂಡತಿ ಜೊತೆ ಜಗಳ ಮಾಡ್ಕೊಂಡಿರುವಾಗ ನಮ್ಮಿಂದನೇ ನಮ್ಮ ಮಗನ ಜೀವನ ಹಾಳಾಯಿತು ಅಂತ ನಾವಿಬ್ರು ತುಂಬಾನೇ ಚಿಂತೆ ಮಾಡ್ತಾ ಇದ್ದೋ. ಆದ್ರೆ ನೀನು ದೇವತೆಯಾಗಿ ಈ ಮನೆಗೆ ಬಂದೆ. ಅವನ ಜೀವನದಲ್ಲಿ ಮಾತ್ರವಲ್ಲದೆ ನಮ್ಮ ಜೀವನದಲ್ಲೂ ಬೆಳಕನ್ನು ತಂದಿದೀಯ. ಅತ್ತೆ, ಮಾವ, ನೀವಿಬ್ರು ನನ್ನ ಅಷ್ಟೊಂದು ಹೊಗಳೋದ್ ಬೇಡ. ಇವತ್ ನಿಮ್ಗೆ ಇಷ್ಟವಾದ ಸ್ವೀಟ್ ಮಾಡ್ತೀನಿ. ವಾಣಿ, ಯಾವ ಸೊಸೆಯಾದ್ರೂ ಮದ್ವೆ ಮಾಡಿ ಗಂಡನ ಮನೆಗೆ ಬಂದ ನಂತರ ಅತ್ತೆ ಮೇಲೆ ಹಕ್ಕನ್ನು ಚಲಾಯಿಸ್ಬೇಕು ಅಂತ ಆಲೋಚನೆ ಮಾಡ್ತಾಳೆ. ಆದ್ರೆ ನೀನ್ ಮಾತ್ರ ಅವರನ್ನು ಪ್ರೀತಿಯಿಂದ ಮಾತಾಡ್ಸ್ತೀಯ. ಈ ಗುಣನೇ ನನಗೆ ನಿನ್ನಲ್ಲಿ ಇಷ್ಟ ಆಗಿದ್ದು. ನೀ ನನ್ನ ಹೆಂಡತಿಯಾಗಿ ಪಡೆಯಲು ನಾನು ತುಂಬಾ ಪುಣ್ಯ ಮಾಡಿದ್ದೀನಿ. ಒಳ್ಳೆಯವರಿಗೆ ಯಾವಾಗ್ಲೂ ಒಳ್ಳೇದೇ ನಡೆಯುತ್ತೆ. ಇನ್ ಮುಂದೆ ಹಳೇದ್ರ ಬಗ್ಗೆ ಆಲೋಚನೆ ಮಾಡ್ಲೇಬೇಡಿ. ಹೀಗೆ ವಾಣಿ ಅವಳ ಗಂಡನಾದ ಸೀನು, ಅತ್ತೆಯಾದ ಕಮಲಮ್ಮ, ಮಾವನಾದ ರಾಂಬಾಬುನ ತುಂಬಾ ಪ್ರೀತಿಯಿಂದ ನೋಡ್ಕೊಂಡು ಅವರಿಗೆ ಯಾವ ಕಷ್ಟ ಬಾರದ ಹಾಗೆ ನೋಡ್ಕೊಂಡ್ಲು.